ದಕ್ಷಿಣ ಕನ್ನಡ ಜಿಲ್ಲಾ Dharmasthala ಭಕ್ತಾಭಿಮಾನಿ ವೇದಿಕೆ ವತಿಯಿಂದ ಧರ್ಮ ತೇಜೋ ಬಲಂ ಬಲಂ ಎಂಬ ವೇದವಾಕ್ಯದೊಂದಿಗೆ Dharmajagruthi ಸಭೆ ಶುಕ್ರವಾರ Mangaluru ಇನ ಪುರಭವನದಲ್ಲಿ ನಡೆಯಿತು. ನೂರ ಎಂಟು ಬಾರಿ ಶಿವಸ್ತೋತ್ರ ಪಠಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಕಟೀಲು ಕ್ಷೇತ್ರದ ಹರಿನಾರಾಯಣದಾಸ ಅಸ್ರಣ್ಣ ಮಾತನಾಡಿ, Dharmasthala ಕ್ಷೇತ್ರಕ್ಕೆ ಮಾಡಿದ ಅವಮಾನ, ಅಪಪ್ರಚಾರ ಕ್ರಿಮಿನಲ್ ಮಾಡಲು ತುಂಬಾ ಸಮಯ ಬೇಕು. ಅದರಿಂದ ಇದು ಒಂದು ಟಾರ್ಗೆಟ್. ಈ ಹಿಂದೆ ಕಟೀಲು ಕ್ಷೇತ್ರಕ್ಕೆ ಈ ರೀತಿ ಅವಮಾನ ಮಾಡಿದ್ರು. ಸ್ವಚ್ಛತೆಯ ಕ್ಷೇತ್ರ ಅಂದ್ರೆ ಅದು Dharmasthala. ಅದೇ ರೀತಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಕೂಡ ಉನ್ನತ ಸ್ಥಾನದಲ್ಲಿ ಕುಳಿತಿರುವವರು. ಈ ಬಾರಿಯ ಕುಂಭಮೇಳಕ್ಕೆ ಅರವತ್ತೈದು ಕೋಟಿ ಜನ ಸೇರಿದ್ರು. ಅದರಿಂದ ಮುಂದಿನ ಕುಂಭಮೇಳಕ್ಕೆ ನೂರು ಕೋಟಿಯಷ್ಟು ಜನ ಒಟ್ಟಾಗಿ ನಾವು ಧರ್ಮಕ್ಕಾಗಿ ಮುಂದಿನ ದಿನಗಳಲ್ಲಿ ಹೋರಾಡೋಣ ಎಂದು ಹೇಳಿದರು.
ನಮ್ಮನ್ನು ದುರುಪಯೋಗ ಮಾಡೋದು ಬೇಡ. ಯಾವಕ್ಕೂ ಯಾವತ್ತೂ ಯಾವುದೇ ಕ್ಷೇತ್ರಕ್ಕೆ ನಾವು ವಿರೋಧಿಗಳಾಗಲೇ ಇಲ್ಲ. ಕಾವಂದರ ಬಗ್ಗೆ ಒಂದು ಹೇಳಬೇಕಾದ್ರೆ, ಕಟೀಲಿನಲ್ಲಿ ನಾವು ಅಭಿವೃದ್ಧಿ ಮಾಡಬೇಕೆನ್ನೋ ದೃಷ್ಟಿಗೋಸ್ಕರ ನಾನು ಪೂಜ್ಯ ಹರ್ಷ ಹರ್ಷೇಂದ್ರ ಅವರಲ್ಲಿ ಕೇಳುವಾಗ ಇಡೀ ಒಂದು ದಿವಸ ಅಷ್ಟು ಅವರ ಕರ್ ಕರ್ತವ್ಯದಲ್ಲಿ ಅವರಿಗೆ ಆಘಾತ ಇದ್ರು ಸಹ ಇಡೀ ಒಂದು ದಿವಸ ಕಟೀಲಿನ ಅಭಿವೃದ್ಧಿಗೋಸ್ಕರ Dharmasthala ದ ಪ್ರತಿಯೊಂದು ಕಡೆಗೂ ನಮ್ಮನ್ನು ವೈಯಕ್ತಿಕವಾಗಿ ಕರ್ಕೊಂಡು ಹೋದಂತಹ ಮಹಾತ್ಮ ಅವರು ನೆನಪಲ್ಲಿ ಇಟ್ಕೊಳ್ಬೇಕು ನಾವು. ಯಾಕೆ ಅಗತ್ಯ ಇತ್ತು ಅವರಿಗೆ? ಅವರ ಕ್ಷೇತ್ರ ಮಾತ್ರ ನೋಡ್ಬೋದಿತ್ತಲ್ಲ. ಎಲ್ಲಿ ಏಳ್ನೂರು ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ, ಯಾಕೋಸ್ಕರ ಮಾಡಿದ್ದಾರೆ?
ಹರಿಕೃಷ್ಣ ಬಂಟ್ವಾಳ್ ಮಾತನಾಡಿ, ಸಜ್ಜನರು ಯಾವಾಗ ನಿರ್ಭೀತಿಯಾಗಿ ಈ ಮಣ್ಣಿನಲ್ಲಿ ಹೋರಾಡುತ್ತಾರೋ ಆವಾಗ ಮಾತ್ರ ಧರ್ಮ ಉಳಿಯುತ್ತದೆ ಎಂದರು. ಎಂಟುನೂರು ವರ್ಷ ಆಳಿದ ಮೊಘಲರು ದೇವಸ್ಥಾನ, ಮಂದಿರ, ಹಿಂದೂ ಧರ್ಮ ನಾಶ ಮಾಡಲು ಹೊರಟಿದ್ರು. ಆದರೆ ಈಗ ಇಲ್ಲಿಯವರೆಗೆ ದಾಳಿ ನಡೆಸುವುದು ಖಂಡನೆ ಎಂದು ಏರು ಜಾತಿಗೆ ಬಡು ಜಾತಿ ಎಂಬ ಗಾದೆಯ ಮಾತಂತೆ ನಾವು ಎಲ್ಲದಕ್ಕೂ ತಯಾರಾಗಿರಬೇಕು ಎಂದರು.
ಮಾತು ಬೀಳದ ಮಂಜುನಾಥನಿಗೋಸ್ಕರ, ಆ ಕ್ಷೇತ್ರದ ಪುಣ್ಯಕ್ಷೇತ್ರದ ಅಸ್ಮಿತೆಯನ್ನು ಉಳಿದಕ್ಕೋಸ್ಕರ ಹೆಗ್ಗಡೆ ಹೆಗ್ಗಡೆಯವರೇ, ನೀವು ಪ್ರಧಾನಿಯನ್ನ ಭೇಟಿಯಾಗಿ, ಅಮಿತ್ ಶಾನ ಭೇಟಿಯಾಗಿ, ಈ ಮೂರು ಇಲ್ಲಿಗೆ ಬರಲಿ. ಈ N I A, C B I, E D ಬಂದ ಒಂದು ವಾರದ ಒಳಗೆ ಈ ಎಲ್ಲರೂ ಕೂಡ ಇವತ್ತು ಒಬ್ಬ ಮುಖವಾಡ ಧರಿಸಿದ್ದು, ಮತ್ತೆ ತುಂಬಾ ಜನ ಮುಖವಾಡ ಹಾಕಿ ಮೋಕ ಹಾಕಿ ತೆನ್ನಾಲಿ ರಾಮಕೃಷ್ಣನಾಗಿ ಮಾರ್ಗದಲ್ಲಿ ತಿರುಗುವಂತಹ ಪರಿಸ್ಥಿತಿ ಬರುತ್ತೆ.
ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ದುಗ್ಗಣ್ಣ ಸಾವಂತರು, ಪ್ರೊಫೆಸರ್ ಎಂಬಿ ಪುರಾಣಿಕ್, ರಾಘವೇಂದ್ರ ಶಾಸ್ತ್ರಿ, ಮಹಾಬಲೇಶ್ವರ ಬಿಲ್ಡರ್ನ ಕೆಸಿ ನಾಯಕ್, ರಾಜೇಂದ್ರ ಗುರಿಕಾರ, ಬಿರುವೆರ್ಕುಡ್ಲದ ಅಧ್ಯಕ್ಷ ಉದಯ್ ಪೂಜಾರಿ ಬಳ್ಳಾಲ್ಬಾಗ್, ಮಾಜಿ ಸಚಿವ ನಾಗರಾಜ್ ಶೆಟ್ಟಿ, ಎಸಿ ಭಂಡಾರಿ, ವಿಶ್ವ ಹಿಂದೂ ಪರಿಷತ್ನ ಪುರುಷೋತ್ತಮ್, ರತ್ನಾಕರ್ ಜೈನ್, ಶರಣ್ ಪಂಪ್ವೆಲ್, ಹರಿಕೃಷ್ಣ ಪುನರೂರು, ಸತೀಶ್ ಕುಂಪಲ, ಭಾಸ್ಕರ್ ಚಂದ್ರ ಶೆಟ್ಟಿ, ಪ್ರದೀಪ್ ಕುಮಾರ್ ಕಲ್ಕೂರ ಮತ್ತಿತರರು ಉಪಸ್ಥಿತರಿದ್ದರು.